ಹ್ಯಾಪಿ ಬರ್ತ್ಡೇ. ಇವತ್ತು ನಮ್ಮಣ್ಣದು ಹುಟ್ಟುಹಬ್ಬ. ಅವರ ಹೆಸರು, ಹೆಸರಿಗೆ ತಕ್ಕಂಥ ವ್ಯಕ್ತಿ, ಒಳ್ಳೆ ಹುಡುಗ, ಪ್ರಶಾಂತಣ್ಣ ಗೌಡ, ಕುಂಬರ್ಕುಳಿ, ಸಿದ್ದಾಪುರ್. ಮತ್ತೊಮ್ಮೆ ಹೇಳ್ತೀನಿ ಕೇಳಿ ನೋಡಿ. ಹೆಸರು ತಕ್ಕಂಥ ವ್ಯಕ್ತಿ, ಒಳ್ಳೆ ಹುಡುಗ, ಪ್ರಶಾಂತ್ ಗೌಡ, ಕುಂಬರ್ಕುಳಿ, ಸಿದ್ದಾಪುರ್. ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಕರು ನಾಗರಾಜ್ ಗೌಡ, ಹಲಸಿನ ಮನೆ. ನಾಗರಾಜ್ ಗೌಡ, ಹಲಸಿನ ಮನೆ. ಅಣ್ಣ ಅಣ್ಣ ನಮ್ಮಣ್ಣ, ನಮ್ಮ ಪ್ರಶಾಂತಣ್ಣ, ಇವತ್ತು ನಿನ್ನ ಬರ್ತಡೇ ಅಣ್ಣ, ಕೋಳಿ ಪಾರ್ಟಿ ಕೊಡ್ಸಣ್ಣ, ಕೊಕೊಕೋ ಸಾಂಗು ಹಾಡಣ್ಣ, ನಿಮಗೋಸ್ಕರ ಕೇಳುವಂತೆ ಕೇಳ್ತೀಯಣ್ಣ, ಮೀನು ಪಾರ್ಟಿ ತಿನ್ಸಣ್ಣ, ಕಾರವಾರಕ್ಕೆ ಬಂದರೆ ಕೊಡ್ಸಣ್ಣ. ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳಣ್ಣ ಪ್ರಶಾಂತಣ್ಣ. ಕಾರವಾರಕ್ಕೆ ಬಂದಾಗ ಮೀನು ಪಾರ್ಟಿ ಮತ್ತು ಚಿಕನ್ ಪಾರ್ಟಿಯನ್ನು ಕೊಡಿಸ್ಬೇಕಂತ ಕೇಳಿಕೊಳ್ಳುತ್ತಿದ್ದೇನೆ ನಮ್ಮಣ್ಣವರೇ, ಪ್ರಶಾಂತಣ್ಣವರೇ. ದೇವರು ಕೂಡ ನಿಮಗೆ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿಕ್ಕೆ ದೇವರ ತಪಸ್ಸು. ಜೈ ಹಿಂದ್ ಕಟಮತೆ. ಬೆಳಗಾದರೆ ಸಾಕು ಅಣ್ಣನ ಬರ್ತಡೆ ಬರ್ತಿದೆ. ಕೊಕ್ಕೊ ಕೋ ಗೊಟ್ರು ಗೊಟ್ರು, ಕೊಕ್ಕೊ ಕೋ ಗೊಟ್ರು ಗೊಟ್ರು. ಎಲ್ಲರೂ ಮೊಬೈಲ್ನಲ್ಲೂ ಟೇಟಸ್ ಹಾಕೊಳ್ರಣ್ಣ. ಕೊಕ್ಕೊ ಕೋ ಗೊಟ್ರು ಗೊಟ್ರು, ಕೊಕ್ಕೊ ಕೋ ಗೊಟ್ರು ಗೊಟ್ರು. ಅಣ್ಣನ್ನ ಬರ್ತಡೆಗೆ ಕೋಳಿ ತರೋಣ, ಸೈಡ್ಗೊಂದು ಮೀನು ಪಾರ್ಟಿ ಮಾಡಬೇಡೋಣ. ಅಣ್ಣನ್ನ ಬರ್ತಡೆಗೆ ಕೋಳಿ ತರೋಣ, ಸೈಡ್ಗೊಂದು ಚಿಕನ್ ಪಾರ್ಟಿ ಮಾಡಬೇಡೋಣ. ಹ್ಯಾಪಿ ಬರ್ತಡೇ ಎಂದು ಹ್ಯಾಪಿ ಬರ್ತಡೇ ನಮ್ಮ ಅಣ್ಣನ್ನ ಪ್ರಶಾಂತ್ ಅಣ್ಣನ ಬರ್ತಡೇ. ಕೊಕ್ಕೊ ಕೋ ಗೊಟ್ರು ಗೊಟ್ರು, ಕೊಕ್ಕೊ ಕೋ ಕೊಟ್ರು ಕೊಟ್ರು. ಕಾರವಾರಕ್ಕೆ ಬಂದ್ರನ್ನು ಕೊಡ್ಸಣ್ಣ ಪಾರ್ಟಿ, ಎಲ್ದೆ ಹೋದ್ರೆ ಜೊತೆಯಲ್ಲೇ ಮಾತಾಡೋದಿಲ್ಲಣ್ಣ. ಕೊಟ್ರು ಕೊಟ್ರು, ಕೊಕ್ಕೊ ಕೋ ಗೊಟ್ರು ಗೊಟ್ರು, ಕೊಕ್ಕೊ ಕೋ. ಹ್ಯಾಪಿ ಬರ್ತ್ಡೇ ಪ್ರಶಾಂತಣ್ಣ ಗೌಡ, ಕುಂಬರ್ಕುಳಿ, ಸಿದ್ದಪ್ಪುರ್. ಶುಭಸಿಗರು ನಾಗರಾಜಣ್ಣ ಗೌಡ, ಹಲಸಿನ ಮನೆ. ಇವರೆಲ್ಲ ಶುಭ ಕೋರುತ್ತಿದ್ದಾರೆ. ನಾನು ರವಿ ಸಿಂಗರ್ ಕುಮಟಾ ಜೀವಂಕಲ್ ತಿಳಿಸ್ತಿದ್ದೇನೆ. ಜೈವಾಗಲಿ.